ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಈ ಮೊದಲು ನಾನು ಜಾಣ ನರಿ ಮತ್ತು ಕಾಗೆ ಎಂಬ ಒಂದು ಕಥೆಯನ್ನು ಹೇಳಿದ್ದೆ. ಈ ಕಥೆಯಲ್ಲಿ ನರಿಯು ತನ್ನ ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿ ಕಾಗೆಯ ಬಾಯಲ್ಲಿದ್ದ ಮಾಂಸವನ್ನು ಕಿತ್ತುಕೊಂಡು ಹೋಗಿರುತ್ತೆ. ಈಗ ಮತ್ತೆ ಅದೇ ನರಿ ಮತ್ತು ಅದೇ ಕಾಗೆಯ ಕತೆ ಮುಂದುವರೆದಿದೆ. ಆ ಕಥೆಯಲ್ಲಿ ನರಿಯು ತನ್ನ ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿ ಕಾಗೆಯನ್ನು ಮರಳು ಮಾಡಿ ಅದರ ಬಾಯಲ್ಲಿದ್ದ ಮಾಂಸದ ತುಂಡನ್ನು ಪಡೆದು ಕಾಡಿಗೆ ಓಡಿ ಹೋಗಿತ್ತು. ಅದೇ ನರಿ ಮತ್ತೊಂದು ಬಾರಿ ಕಾಗೆಯನ್ನು ಮರಳು ಮಾಡಿ ಮಾಂಸವನ್ನು ದೋಚಿಕೊಂಡು ಹೋಗಲು ಬಂದಿರುತ್ತದೆ. ಬನ್ನಿ, ಈ ಬಾರಿ ಕಾಗೆ ಮೋಸ ಹೋಗುತ್ತಾ ಅಥವಾ ನರಿಗೆ ತನ್ನ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿ ತನ್ನ ಮಾಂಸವನ್ನು ಉಳಿಸಿಕೊಳ್ಳುತ್ತಾ ನೋಡೋಣ. ನರಿಯು ತನ್ನ ಬಾಯಿಯಲ್ಲಿ ಮಾಂಸ ತುಂಡನ್ನು ಕಚ್ಚಿಕೊಂಡು ಮರದ ಮೇಲೆ ಕುಳಿತಿರುತ್ತೆ. ಆ ಕಾಗೆಯ ಹತ್ತಿರ ನರಿಯು ಬರುತ್ತದೆ. ನರಿಯು ಬಂದು, ಕಾಗೆಯಣ್ಣ, ನಿನ್ನ ಹಾಡನ್ನು ಮತ್ತೊಂದು ಬಾರಿ ಕೇಳುವ ಆಸೆಯಾಗಿದೆ. ಅದಕ್ಕಾಗಿ ನಾನು ಕಾಡಿನಿಂದ ಇಲ್ಲಿಗೆ ಬಂದಿರುವೆ. ದಯಮಾಡಿ ನನಗೊಂದು ಬಾರಿ ಮತ್ತೊಂದು ಸಾರಿ ಹಾಡನ್ನು ಹೇಳುವೆಯಾ ಎಂದು ಕೇಳುತ್ತದೆ. ಹಾಗೆ ನರಿಯ ಮಾತನ್ನು ಕೇಳಿ ಹೀಗೆ ಹೇಳುತ್ತದೆ, ನರಿಯಣ್ಣ, ನೀನು ನನ್ನ ಹಾಡನ್ನು ಕೇಳಲು ಅಷ್ಟೊಂದು ದೂರದಿಂದ ಬಂದಿರುವಾಗ ನಾನು ಹಾಡದೇ ಇರುವೆನೇ? ಖಂಡಿತವಾಗಿ ನಿನಗಾಗಿ ಹಾಡುವೆನು ಎಂದು ಹೇಳುತ್ತದೆ. ಹಾಗೆ ಹಾಡನ್ನು ಹಾಡುತ್ತೇನೆ ಎಂದು ಹೇಳಿದ ಕೂಡಲೇ ನರಿಯ ಮನದಲ್ಲಿ ಬಹಳ ಖುಷಿಯಾಗುತ್ತದೆ. ಹಿಂದೆ ತಾನು ಮಾಡಿದ ಮೋಸವನ್ನು ಕಾಗೆ ಮರೆತಂತಿದೆ. ಅದು ಹಾಡಲು ಪ್ರಾರಂಭ ಮಾಡಿದ ಕೂಡಲೇ ಬಾಯಿಯಿಂದ ಮಾಂಸ ತುಂಡು ಕೆಳಗೆ ಬೀಳುವುದು. ಅದನ್ನು ಮತ್ತೆ ನಾನು ಎತ್ತಿಕೊಂಡು ಓಡಿ ಹೋಗೋಣ ಎಂದು ಮನದಲ್ಲೇ ಲೆಕ್ಕಾಚಾರ ಹಾಕಿ ನಿಂತಿರುತ್ತದೆ. ಇತ್ತ ಕಾಗೆ ಒಂದು ಬಾರಿ ನರಿಯಿಂದ ಮೋಸ ಹೋಗಿ ತನ್ನ ಮಾಂಸವನ್ನು ಕಳೆದುಕೊಂಡಿತ್ತು. ಈ ಘಟನೆಯನ್ನು ಇನ್ನೂ ಅದು ಮರೆತಿರಲಿಲ್ಲ. ತನ್ನ ಬಾಯಲ್ಲಿರುವ ಮಾಂಸ ತುಂಡನ್ನು ಕಾಲಿನಲ್ಲಿ ಬಲವಾಗಿ ಹಿಡಿದುಕೊಳ್ಳುತ್ತದೆ ಈ ಬಾರಿ. ನಂತರ ಹಾಡನ್ನು ಹಾಡಲು ಪ್ರಾರಂಭಿಸುತ್ತದೆ. ಅದನ್ನು ಕಂಡು ನರಿಗೆ ತುಂಬ ನಿರಾಸೆಯಾಗುತ್ತದೆ. ಆದರೆ ನರಿ ಸುಮ್ಮನಾಗಲಿಲ್ಲ. ಅದು ಮತ್ತೊಂದು ಕುತಂತ್ರದ ಉಪಾಯವನ್ನು ಹುಡುಕುತ್ತದೆ. ಆಗ ನರಿಯು, ಕಾಗೆಯಣ್ಣ, ನನಗೆ ನಿನ್ನ ಹಾಡನ್ನು ಕೇಳಿ ತುಂಬ ಸಂತೋಷವಾಯಿತು. ಆದರೆ ಈ ಬಾರಿ ನನಗಾಗಿ ಒಂದು ನೃತ್ಯ ಮಾಡಿ ತೋರಿಸಲಾರೆಯಾ ಎಂದು ಮತ್ತೆ ಕೇಳುತ್ತದೆ. ಆಗ ವಂಚಕ ನರಿಯ ಮಾತುಗಳನ್ನು ಕೇಳಿದ ಕಾಗೆ ಮರುಳಾಗಲಿಲ್ಲ. ಅದು ಹೇಗಾದರೂ ಮಾಡಿ ತನ್ನ ಮಾಂಸವನ್ನು ಈ ನರಿಯಿಂದ ಉಳಿಸಿಕೊಳ್ಳಲು ನಿರ್ಧಾರ ಮಾಡಿತ್ತು. ಅದೇ ಸಮಯದಲ್ಲಿ ನರಿಗೆ ಬುದ್ಧಿಯನ್ನು ಕಲಿಸಲು ಸಹ ನಿಶ್ಚಯ ಮಾಡಿಕೊಂಡಿತ್ತು.
ಹಾಗೆ ತನ್ನ ಕಾಲಿನಲ್ಲಿ ಸಿಕ್ಕಿಸಿಕೊಂಡಿದ್ದ ಮಾಂಸದ ತುಂಡನ್ನು ತನ್ನ ಕೊಕ್ಕಿನಲ್ಲಿ ಭದ್ರವಾಗಿ ಹಿಡಿದುಕೊಂಡು ನೃತ್ಯವನ್ನು ಮಾಡಲು ಪ್ರಾರಂಭಿಸುತ್ತದೆ. ಆಗ ನರಿಗೆ ಅದನ್ನು ನೋಡಿ ಮತ್ತೊಮ್ಮೆ ನಿರಾಸೆಯಾಯಿತು. ಆದರೆ ನರಿ ಬಹಳ ಮೊಂಡು ಆಗಿತ್ತು. ಹೇಗಾದರೂ ಮಾಡಿ ಕಾಗೆಯನ್ನು ಮೋಸಗೊಳಿಸಿ ಮಾಂಸದ ತುಂಡನ್ನು ಪಡೆಯಲೇಬೇಕು ಎಂದು ನಿಶ್ಚಯ ಮಾಡಿತ್ತು. ಆಗ ಮತ್ತೆ ನರಿಯು, ಕಾಗೆ ಕಾಗೆಯಣ್ಣ, ಅಬ್ಬಬ್ಬ, ನಿನ್ನ ನೃತ್ಯ ಅಮೋಘ, ಎಷ್ಟು ಚಂದ ಇತ್ತು. ನನ್ನ ಕಣ್ಣುಗಳಲ್ಲಿ ಇಂಥ ನೃತ್ಯವನ್ನು ಎಂದೂ ನೋಡಿರಲೇ ಇಲ್ಲ. ನನಗಂತೂ ನನ್ನ ಮನಸ್ಸಂತೂ ಮದ ಹಿಡಿಯಿತು. ನಿನ್ನ ನೃತ್ಯವನ್ನು ಕಣ್ಣಾರೆ ಕಂಡು ನನಗೆ ತುಂಬ ತುಂಬ ಸಂತೋಷವಾಯಿತು. ಕಾಗೆಯಣ್ಣ, ನೃತ್ಯ ಮತ್ತು ಸಂಗೀತ ಎರಡೂ ಕೂಡ ಸುಂದರವಾದ ಕಲೆಗಳು. ಅವೆರಡೂ ಸಹ ಒಟ್ಟಿಗೆ ಸೇರಿದರೆ ಇನ್ನೂ ನೋಡಲು ತುಂಬ ಚಂದವಾಗಿರುತ್ತದೆ. ನೀನು ಮೊದಲು ನನಗೆ ಹಾಡನ್ನು ಹಾಡಿ ತೋರಿಸಿ ಹಾಡುಗಾರತಿ ಎಂಬುದಾಗಿ ತೋರಿಸಿದೆ. ಈ ಬಾರಿ ನೃತ್ಯವನ್ನು ಮಾಡಿ ನೃತ್ಯವನ್ನು ಮಾಡಬಲ್ಲೆ ಎಂಬುದನ್ನು ತೋರಿಸಿದೆ. ಈಗ ನನಗೆ ಇನ್ನೊಂದು ಆಸೆ ಮನದಲ್ಲಿ ಮೂಡಿದೆ. ನೀನು ಹೇಗಾದರೂ ಮಾಡಿ ನನ್ನ ಆಸೆಯನ್ನು ತೀರಿಸುವೆಯಾ ಎಂಬುದಾಗಿ ಮತ್ತೆ ಕಾಗೆಯನ್ನು ಕೇಳುತ್ತದೆ ಕುತಂತ್ರಿ ನರಿ. ಆಗ ಕಾಗೆಯು, ಅಯ್ಯೋ ನರಿಯಣ್ಣ, ನೀನು ನನ್ನ ಆತ್ಮೀಯ ಗೆಳೆಯ. ನೀನು ಹೇಳಿದರೆ ನಾನು ಇಲ್ಲ ಎನ್ನಲಾರೆ. ನಾನು ಖಂಡಿತ ನಿನ್ನ ಆಸೆಯನ್ನು ಪೂರೈಸುವೆನು. ನಿನ್ನ ಮನದಲ್ಲಿ ಇರುವ ಆಸೆಯನ್ನು ನೀನು ನಿಸ್ಸಂಕೋಚವಾಗಿ ಹೇಳಿಬಿಡು ಎಂದು ಕೇಳುತ್ತದೆ. ಆಗ ನರಿಯು ಮನದಲ್ಲೇ ಮಂಡಿಗೆಯನ್ನು ತಿನ್ನುತ್ತಾ, ಕಾಗೆಯಣ್ಣ, ನಾನು ನಿನ್ನ ಹಾಡನ್ನು ನೋಡಿದ್ದೇನೆ, ನೃತ್ಯವನ್ನು ನೋಡಿದ್ದೇನೆ. ಆದರೆ ಈ ಬಾರಿ ನನಗೆ ನೃತ್ಯ ಮತ್ತು ಸಂಗೀತವನ್ನು ಒಟ್ಟಿಗೆ ಮಾಡಿ ತೋರಿಸುವೆಯಾ ಎಂದು ಕೇಳಿದಾಗ ಕಾಗೆಯು, ಅಯ್ಯೋ ನರಿಯಣ್ಣ, ನೀನು ಅಷ್ಟು ದೂರದಿಂದ ನನ್ನ ನೃತ್ಯ ಮತ್ತು ಸಂಗೀತ ನೋಡಲು ಬಂದಿರುವೆ. ನಿನಗೆ ನಿರಾಸೆ ಮಾಡಲು ಸಾಧ್ಯವೇ? ಖಂಡಿತ ಇಲ್ಲ. ನಾನು ನಿನ್ನ ಆಸೆಯನ್ನು ಪೂರೈಸುವೆನು ಎಂದು ಹೇಳಿಕೊಂಡು ಮಾಂಸದ ತುಂಡನ್ನು ತಾನು ವಾಸ ಮಾಡುತ್ತಿದ್ದ ಪೊಟರೆ ಒಳಗೆ ಇಡುತ್ತದೆ. ತಾನು ಸಂತೋಷ ಮತ್ತು ಸಂಭ್ರಮದಿಂದ ಹಾಡು ಹಾಡುತ್ತಾ ನೃತ್ಯವನ್ನು ಮಾಡುತ್ತಾ ಆಡುತ್ತದೆ. ಆದರೆ ನರಿಯು ರೇಗುತ್ತಾ ಮರದ ಮೇಲಿರು ಕೂತಿರುವ ಕಾಗೆಯೇ ಮತ್ತು ಅದರ ಮಾಂಸವನ್ನು ಕಿತ್ತುಕೊಳ್ಳಲು ಸಾಧ್ಯವಿಲ್ಲ, ಈ ಬಾರಿ ಅದು ಬುದ್ಧಿವಂತೆ ಆಗಿದೆ ಎಂದುಕೊಂಡು ತನ್ನ ಮೇಲೆ ತಾನೇ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಡಲು ಸಿದ್ಧವಾಗುತ್ತದೆ. ಅಷ್ಟೇ ಅಲ್ಲದೆ ತಾನು ಒಂದು ಬಾರಿ ಕಾಗೆಗೆ ಮೋಸ ಮಾಡಿರುವುದರಿಂದ ಅದು ಎಂದಿಗೂ ತನ್ನ ಮಾತುಗಳನ್ನು ನಂಬುವುದಿಲ್ಲ ಎಂದು, ತನಗೆ ಈ ಬಾರಿ ಮಾಂಸದ ತುಂಡು ಕೂಡ ಸಿಗುವುದಿಲ್ಲ ಎಂದು ಮನದಲ್ಲೇ ಖಾತ್ರಿ ಮಾಡಿಕೊಂಡು ತನ್ನ ಬಳಿ ಇರುವ ಎಲ್ಲ ಉಪಾಯಗಳನ್ನು ಜಾರಿಗೆ ತಂದರೂ ಕಾಗೆ ಈ ಬಾರಿ ಸೋಲುವುದಿಲ್ಲ ಎಂದು ಅಂದುಕೊಂಡು ವಿಧಿಯಿಲ್ಲದೆ ನರಿ ವಾಪಸ್ಸು ಸೊಪ್ಪು ಮೋರೆ ಹಾಕಿಕೊಂಡು ಅಲ್ಲಿಂದ ಹೊರಟು ಹೋಗಲು ಸಿದ್ಧವಾಗುತ್ತದೆ. ಮರದ ಮೇಲೆ ಕುಳಿತಿದ್ದ ಕಾಗೆ ಮಾತ್ರ ನರಿಯನ್ನು ಸೋಲಿಸಿದ ಆನಂದವನ್ನು ಸವಿಯುತ್ತಾ ಕುಳಿತಿರುತ್ತದೆ. ಹೀಗೆ ಯಾರೇ ಆಗಲಿ ಸ್ನೇಹಿತರೆ, ಒಂದು ಬಾರಿ ಮೋಸ ಮಾಡಬಹುದು, ಪದೇ ಪದೇ ಯಾರನ್ನು ಸಹ ಮೋಸಗೊಳಿಸಲು ಸಾಧ್ಯವಾಗದು. ಇದು ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ಮನುಷ್ಯರಿಗೂ ಸಹ ಅನ್ವಯಿಸುವುದು. ಕೊನೆಗೆ ನರಿಯು ಬೇರೆ ದಾರಿ ಕಾಣದೆ ಅಲ್ಲಿಂದ ವಾಪಸ್ಸು ಹೊರಟು ಹೋಗುತ್ತದೆ. ಸ್ನೇಹಿತರೆ, ಹೀಗೆ ಜಾಣ ಕಾಗೆ ಮತ್ತು ಕುತಂತ್ರಿ ನರಿ ಎಂಬ ಕಥೆಯನ್ನು ಹೇಳಿದ್ದೇನೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಕಥೆಯನ್ನು ಲೈಕ್ ಮಾಡಿ, ಹಾಗೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗುವ ಅಲ್ಲಿಯವರೆಗೂ ಧನ್ಯವಾದಗಳು ಸ್ನೇಹಿತರೆ.